ಕಲಿತ ಹುಡಗಿ ಕುದರಿ ನಡಗಿ ಹಿಡಿದ ಬರತಿತ್ತ.
ಕುದರಿ ನಡಗಿ ಹಿಡಿದ ಬರತಿತ್ತ.
ಏ ಹೇ
ಇದನ್ನೆಲ್ಲ ಮಕ್ಕಳಲ್ಲಿ ಇಂಥ ಸಂಸ್ಕಾರ ನಾನು ಕಲಿಸೋದು ಬಿಟ್ಟಿದ್ವಿ ನಾವೆಲ್ಲ. ಮಕ್ಕಳೇನಾದರೂ ಈ ರೀತಿಯೊಳಗೆ ಟಿವಿಯಲ್ಲಿ ಬರ್ತಕ್ಕಂಥ ಮಾಧ್ಯಮಗಳನ್ನ ನೋಡಿ ಮಕ್ಕಳನ್ನ ನಾನು ಬದಲಾಯಿಸ್ತಲ್ಲ. ಟಿವಿ ಒಳಗೆ ಬರ್ತಕ್ಕಂಥದ್ದು ಒಳ್ಳೇದು ಬರ್ತದ, ಕೆಟ್ಟದ್ದು ಬರ್ತೈತಿ. ಅದರಲ್ಲಿ ನಮ್ಗೆ ಯಾವ್ದನ್ನ ಇಟ್ಕೋಬೇಕು, ಯಾವ್ದನ್ನ ಬಿಡಬೇಕು ಅನ್ನೋದನ್ನ ನಾವು ವಿಚಾರ ಮಾಡ್ಬೇಕಾಗೈತಿ. ಇದನ್ನೆಲ್ಲ ಬಿಟ್ಟು ಇವತ್ತು ಮಕ್ಕಳು ಎಲ್ಲಿ ಹೋಗಿದ ಅಂತಂದ್ರೆ DJ ಸಾಂಗಿಗೆ ಹೋಗಿವಿ ನಾವೆಲ್ಲ.
ಹೌದು,
ಎಲ್ಲಿ ಹೋಗಿವ್ರಿ? DJ ಸಾಂಗಿಗೆ ಮರಿ ಹೋಗಿದ್ವಿ. ನಮ್ಮ ಇವೆಲ್ಲ ಎಮ್ಮ ಈ ಸಂಪ್ರದಾಯ ಎಲ್ಲಿ ಹೋಯ್ತು? ಭರತನಾಟ್ಯ, ಕುಟ್ಟು ಪದ, ಬೀಸುಕಲ್ ಪದ, ಸೋಬಾನ್ ಪದ, ನಮ್ಮ ಗಂಡ್ಮಕ್ಳು ಆಡುವಂಥ ಹಂತಿ ಪದ, ಲಾವಣಿ ಪದ, ಗೀಗಿ ಪದ, ಇವೆಲ್ಲ ಎಲ್ಲಿ ಮಾಯದು? ಟಿವಿಯ ತೋರಿಸ್ತಾರೆ ನೋಡ್ರಿ, ಜಾಹೀರಾತು ತೋರಿಸ್ತಿರ್ತಾರೆ. 7 ದಿನದಲ್ಲಿ ನಿಮ್ಮ ಮುಖದ ಕಾಂತಿನ ಬದಲಿಸುವುದು ಏನದು? ಫೇರ್ ಅಂಡ್ ಲವ್ಲಿ
ಅಕ್ಕರಿಗೆ ಕೊಡ್ಸಿರೇನ್ರಿ?
ತಂದು ಕೊಟ್ಟೇನೇನ?
ಹಾಂ, ಆಮೇಲೆ ಹೇಳ್ತಾರ ಅವ್ರು.
ಹೌದು.
ಖರೆ ಐತ್ರಿ ಅವ್ರು ಹೇಳೋದು, ಸತ್ಯಕ್ಕೆ ಸಮೀಪಿರೋ ಮಾತ ಗುರುಗಳ.
ಹಾ,
ಟಿವ್ಯಾಗ ತೋರಿಸ್ತಾರ್ರಿ, 7 ದಿನದಲ್ಲಿ ನಿಮ್ಮ ಮುಖದ ಕಾಂತಿಯನ್ನು ಬದಲಿಸುವುದು Fair and lovely.
fair and lovely. ಹಾ,
ನಾನು ಒಂದು 10 ವರ್ಷ ಆತ್ರಿ ಬಡ್ಕೊಳಕತ್ತಿ ಫೇರ್ ಅಂಡ್ ಲವ್ಲಿನ, ಎಲ್ಲಿ ಬೆಳಗಾಗ್ಲಿಲ್ಲ, ಎದ್ದ ಕಲರ್ ಇದ್ದಂಗೆ ಐತಿ.
ಏನೇವ? ಹಾ, ಎಲ್ಲೆಲ್ಲಿ ಬೆಳಗಾಗಿಲ್ಲ. ನಿಂದು ನಿಮ್ಮ ಅಪ್ಪಂದು ಗಟ್ಟಿ ಕಲರ್ ಇರ್ಬೇಕು, ಅದಕ್ಕೆ ಹಂಗಾಗಿತ್ತು ಅನ್ಸುತ್ತದ. ಅದಕ್ಕೆ ಇವತ್ತು ಅರಿಶಿನ ಹೋಯ್ತಮ್ಮ, ಕುಂಕುಮ ಹೋಯ್ತು,
ಫೇರ್ ಅಂಡ್ ಲವ್ಲಿ ಬಂತ್ರೇವ, ಸ್ಟಿಕ್ಕರ್ ಟಿಕ್ಳಿ ಹಚ್ಚಾಕತ್ತೀವಿ.
ತಲೆ ಮೇಲೆ ಸೆರಗ ಹೋಗಿ ಅಡ್ಡ ಪಿನ್ನ ಹಾಕ್ತಾರ, ಚೂಡಿ ಮಿಡಿ ಹಾಕೊಳ್ಳಂತ ಕಾಲ ಬಂದೈತಿ ಇವತ್ತು.
ಹೌದ್
ಅದಕ್ಕೆ ಹೇಳ್ತಾರೆ, ಕಲಿತ ಹುಡುಗಿ ಕುದರಿ ನಡಗಿ ಹಿಡಿದ ಬರತಿತ್ತ, ಕಲಿತ ಹುಡುಗಿ ಕುದರಿ ನಡಗಿ ಹಿಡಿದ ಬರತಿತ್ತ.
ಹೌದ್.
ಅದನ್ನ ಕಂಡು ನಮ್ಮ ಹಳ್ಳಿಯ ಮಂದಿ, ಇದನ್ನ ಕಂಡು ನಮ್ಮ ಹಳ್ಳಿಯ ಮಂದಿ ಜೊಲ್ಲ ಸುರಿಸತಿತ್ತ.
ಕಲಿತ ಹುಡಗಿ ಕುದರಿ ನಡಗಿ ಹಿಡಿದ ಬರತಿತ್ತ.
ಕುದರಿ ನಡಗಿ ಹಿಡಿದ ಬರತಿತ್ತ, ಕಲಿತ ಹುಡುಗಿ ಕುದರಿ ನಡಗಿ ಹಿಡಿದ.
ಏ ಹೇ ಹುಡಗಿ ಕುದರಿ ನಡಗಿ ಹಿಡಿದ ಬರತಿತ್ತ.
ಉಟ್ಟ ಸೀರೆಯು ರೇಸಿಮಿ ದಡಿಯು ಕಸ ಹೊಡೆಯತಿತ್ತ,
ದರ ದರ ಕಸ ಹೊಡೆಯತಿತ್ತ, ದರ ದರ ಕಸ ಹೊಡೆಯತಿತ್ತ.
ದರ ದರ ಮುಣಸಿ ಪಾಟಿ ಆಳಿನಕ್ಕಿಂತ ಸ್ವಚ್ಛ ಮಾಡತಿತ್ತ, ಮುಣಸಿ ಪಾಟಿ ಆಳಿನಕ್ಕಿಂತ ಸ್ವಚ್ಛ ಮಾಡತಿತ್ತ.
ಹೌದ್
ಜುಲಪಿ ಬಿಟ್ಟ ಹಿಂದರಿ ಬಣ್ಣು ಬಾಚಿ ಕಟ್ಟಿತ್ತ, ಜುಲಪಿ ಬಿಟ್ಟ ಹಿಂದರಿ ಬಣ್ಣು ಇನಕಿ ನೋಡಿತ್ತ.
ಹೌದ್.
ಕಲಿತ ಹುಡುಗಿ ಕುದರಿ ನಡಗಿ ಹಿಡಿದ ಬರತಿತ್ತ.
ಹೌದು, ಕಲಿತ ಹುಡುಗಿ ಕುದರಿ ನಡಗಿ ಹಿಡಿ.
ಬರತಿತ್ತ.
ಇಂಥ ಸಂಸ್ಕಾರಕ್ಕೆ ಮಾರಿ ಹೋಗಿವ್ರಿ ತಾಯಂದ್ರ ನಾವೆಲ್ಲ. ಇಂಥ ಮಖಕ್ಕೆ ಎಷ್ಟು ಲೈಟ್ ಹಾಕಿದ್ರಿ, ಎಷ್ಟು ಪೇರೆನಲ್ಲಿ ಬಡ್ಕೊಂಡು ಬೆಳಗಂತ ಆಗೋದಿಲ್ಲ. ಯಾಕೋ ಬ್ರದರ್, ಇದ್ದ ಕಲರ್ ಹಂಗ ಇರ್ತೈತೆ ಅದು. ಹಾಂ, ಇಲ್ಲ ಇಲ್ಲ.
ಗುರುಗಳ, ಅವ ನಮ್ಮ ಅಣ್ಣ ಎಷ್ಟು ನಾಚ್ಕೊಳತ್ತ ನೋಡ್ರಿ.
ಹಾ, ಅವ ಯಾಕಂದ್ರೆ ನಮ್ಮ ಅಕ್ಕನ ಕಲರು ನಮ್ಮ ನನ್ನ ಕಲರ್ ಒಂದೈತೆ ಅಂತ ನಾಚ್ಕೊಳಕತ್ತ, ಮತ್ತೊಂದೇನಿಲ್ಲ.
ಒಂದ ಐತೆ ಅಂತ ನಾಚ್ಕೊಳಕತ್ತಾರ. ಏನ ಚಿಂತೆ ಮಾಡ್ಬೇಡ, ನಾವೊಂಥರ ಪರಮೇಶ್ವರನ್ ಕಲ್ದವ್ರು,
ಹಾ, ಹೌದನ ಕಲ್ದವ್ರ.
ಕಲರ್ದವ್ರು.
ಹಾ, ಇರ್ಲಿ. ಇಂಥ ವಿಚಾರ ಯಾಕೆ ನಾವು ಮಕ್ಕಳಲ್ಲಿ ಬಿಂಬಿಸ್ತಾ ಇಲ್ಲ ಅಂತ ವಿಚಾರ ಮಾಡ್ಕೊತಾ ಇದ್ವಿ ಇವತ್ತು.
ಆದ್ರ ಈಗ ಏನಾಗೈತ್ರಿ, ಈಗ ಹಾಡ್ತಾರ ನಮ್ಮ ಹುಡುಗರು ಎಷ್ಟ್ ಚಂದ ಹಾಡ್ತಾರ ನೋಡ್ರಿ.
ಎಂತ ಹಾಡಂದ್ರ ಅಪೋಸ ಹುಡುಗಿ ಪ್ರಪೋಸ ಮಾಡಿ ಗಿಚ್ಚು ಗಿಲಿ ಗಿಲಿ ಹಾಡಿ ಬಂದವ್ರೀಗ.
ಅಲ್ಲ, ಅದ ಹಳೇದಾಗೈತ್ರಿ, ಇತ್ತೀಚೆಗೆ ಬಂದೈತೆ.
ಹಾ,
ಅದನ್ನ ಹಾಡ್ತಾರ ನೋಡ್ರಿ, ಹೆಂಗ ಹಾಡ್ತಾರ.
ಯಾವ್ದು?
ಲಂಗ ಡೌನ್ಯಾಗ ಮಸ್ತ ಕಾಂತಿ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ.
ಲೇ ತಮ್ಮ, ನಿನಗೆ ಬೇಕಲ್ಲಿ ಆಕಿ ಫೋನ್ ನಂಬರ್? ಹಾ ಹಾ,
ಲಂಗ ಡೌನ್ಯಾಗ ಮಸ್ತ ಕಾಂತಿ.
ಇವೆಲ್ಲ ನಮ್ಮ ಮೂಲ ಜನಪದ ಹಾಡು, ನಮ್ಮ ಹಿರಿಯರ ಹಾಡು ಅಂತ ನೀವು ಕ್ಯಾಸೆಟ್ ನಾಡು ಕೇಳ್ಬೇಡ್ರಿ.
ಹೌದ್.
ಅವನು ಇತ್ತಿತ್ತಲ ಒಂದು ಹಾಡು ಬಂದೈತೆ, ಅದ್ಭುತ ಹಾಡು ಬಂದೈತೆ ಅದ. ನಾ ಡ್ರೈವರ ಬಾ ಬಾಬಾ, ನಾವು ಹಾಡೋದು ಬೇಡಿನ.
ನಾ ಡ್ರೈವರ, ನಾ ಡ್ರೈವರ, ನೇ ನನ್ನ ಲವ್ವರ.
ಹ್ಞೂ, ನೀ ಡ್ರೈವರ ಈಕಿ ನಿನ್ನ ಲವ್ವರ.
ಅಯ್ಯೋ ನಾಚ್ಕೊತಾರ ನೋಡ.
ಅಲ್ಲಲ್ಲಿ ನೀ ಎಲ್ಲ ಇಷ್ಟು ಉಬ್ಬು ಆಗಲಾಗಿದ್ದೀವಿ, ಈಕಿ ನೋಡಿದ್ರೆ ಇಷ್ಟು ಹತ್ರ ಅದಾಳ, ಆಕಿನ ಲವ್ ಮಾಡ್ತೇನೆ, ನಿನ್ನ ಬಗಲಾಗೆ ತೊಗೊಂಡೋಗ್ಕಳಕಿ. ಏನ ಹಾಡಿಗೆ ಅರ್ಥ ಐತಿ ಹೇಳ್ರಿ? ನಮ್ಮ ಹಿರಿಯರು ಹಾಡ್ತಕ್ಕಂಥ ಹಾಡು ಕ್ಯಾಸೆಟ್ ನಾಡ್ ಕೇಳ್ರಿ, ಬ್ಯಾಡ ಅಂತ ಹೇಳುದಿಲ್ಲ.
ಹೌದ್,
ಸಂತ ಶಿಶುನಾಳ ಶರೀಫ್ರ ಹಾಡನ್ನು ಕೇಳ್ರಿ, ಹುಕ್ಕೇರಿ ಬಾಳಪ್ಪಜ್ಜನವ್ರು ಹಾಡದಂತ ಹಾಡು ಕೇಳ್ರಿ, ಬಾನಂದವ್ರು ಕೆಂಪಯ್ಯನವರು ಹಾಡಂತ ಹಾಡು ಕೇಳ್ರಿ, ಅನೇಕ ಮಹನೀಯರು ಹಾಡಂತ ಹಾಡು ಸಾಕಷ್ಟದವ, ಅವನ್ ಕೇಳ್ರಿ. ಅದನ್ನ ಬಿಟ್ಟು ಇವಾಗಿನ ಆ ಡ್ರೈವರ್ ಇವು ನಮ್ಮ ಸಮಾಜದ ಓರೆ ಕೋರೆಗಳನ್ನ ಹಾಳು ಮಾಡುವಂತ ಹಾಡುಗಳು ಇವು ಇವತ್ತಿನ.
ಖರೆ ಐತ್ರಿ. ಅವಾಗ ನಮ್ಮ ತಾಯಂದ್ರು ಹಾಡ್ತಿದ್ರು, ಸಮಾಜದ ಓರೆಕೊರಳನ್ನ ತಿದ್ದುವಂತ ಸಂದೇಶವನ್ನ ಸಾರುವಂತ ಹಾಡುಗಳನ್ನ ಹಾಡ್ತಿದ್ರು.
ಹಾ, ನಾವೇನಾದ್ರೂ ಸಣ್ಣವ್ರಿದ್ದಾಗ ಹಠ ಮಾಡಾಕತ್ತಿದ್ರ, ನಮಗ್ ಊಟ ಮಾಡ್ಸಕತ್ತಿದ್ರ ಯಾರನ್ನ ತೋರಿಸಿ ಊಟ ಮಾಡಿಸ್ತಿಲ್ಲ ನಮ್ಮಮ್ಮ, ಗೊತ್ತೈತಿಲ್ರಿ ನಿಮ್ಗೆಲ್ಲ? ಯಾರನ್ನ ತೋರಿಸ್ತಿದ್ರಿ? ಚಂದ.
ಚಂದ ಮಾಮ.
ಈಗ ಯಾರನ್ನ ತೋರಿಸ್ತಾರ್ರಿ? ಹಾ
ಹಾ, ಮೊಬೈಲ್ ತೋರಿಸ್ತಾರ, ಇಲ್ಲ ನಂದ್ರೆ ಟಿವಿ ಮುಂದ್ ಕುಂದ್ರಸ್ತಾರ.
ಹಾ, ಮಕ್ಳು ಹಠ ಮಾಡಾಕತ್ತಿದ್ರ ಮಕ್ಳ ಕೈ ಮೊಬೈಲ್ ಕೊಡ್ತೀರಿ, ಇಲ್ಲ ಟಿವಿ ಮುಂದೆ ಕುಂದಿರ್ಸ್ತೀರಿ.
ಟಿವಿಯಾಗ ಏನಾರ ಹುಲಿ ನೋಡಿ ಮನ್ಯಾಗ ಒಂದ್ ಇಲಿ ಬಂದಿತ್ತಂದ್ರ ಆ ಇಲಿ ಬಡಿಯಾಕ ನಾಲ್ಕು ಮಂದಿ ಕರಿವಂತವ್ರು ನಾವಾಗಿಯವ.
ಪರಿಸ್ಥಿತಿ ನಮ್ಮದು ಬಂದೈತಿ.
ಹಾ,
ನಮ್ಮಮ್ಮ ನಮಗೆ ಊಟ ಮಾಡಿಸ್ಬೇಕಾದ್ರೆ, ತುತ್ತು ಉಣಿಸ್ಬೇಕಾದ್ರೆ ಅಳಾಕತ್ತಿದ್ರ ಇಂಥ ಚಂದ ನಮ್ಮ ಬಗಲಾಗ ಎತ್ಕೊಂಡು ಊಟ ಮಾಡಿಸ್ತಿಲ್ಲ ಅಂದ್ರ ಅಮ್ಮ.
ಅದು ಹಾಡ್ತಾ ಹಾಡ್ತಾ.
ಹೌದು, ಚಂದಪ್ ಚಂದಪ್ ಚೆಲ್ಲುವ ಚುಂಗು ಬಿಟ್ಕೊಂಡ್ ಬರುವ ಬಂಡಿ ಮೇಲೆ ನವಿಲು ನವಿಲು ಪುಚ್ಚ ತೆಗೀದು ಚಿಗರಿ ಕೋಡ್ ಹಾಕಿ ಚಿಗರಿ ಚಿಗರಿ ಚಿಕ್ಕಪ್ಪ,
ಹಾ, ಚಿಂಗು ಬಿಟ್ಕೊಂಬರುವ ಬಂಡಿ ಮ್ಯಾಲೆ ನವಿಲು, ನವಿಲ್ ಪುಚ್ಚ ತೆಗೆದು ಚಿಗರಿ ಕೋಡಿಗೆ ಹಾಕಿ ಚಿಗರಿ ಚಿಕ್ಕಪ್ಪ ಅವ್ರಿ ಕಾಳ್ ಮುಕ್ಕಪ್ಪ,
ಚಿಗರಿ ಚಿಗರಿ ಚಿಕ್ಕಪ್ಪ.
ಅವ್ರಿ ಕಾಳ್ ಮುಕ್ಕಪ್ಪ.
ಈಗ ಪಾನಿಪುರಿ ಮುಕ್ಕಪ್ಪ,
ಪಿಜ್ಜಾ ಬರ್ಗರ್ ತಿನ್ನಪ್ಪ, ನೋಡ್ರಿ.
ಬದಲಾಕೊಂತ ಹೊಂಟೈತ್ರಿ ಇದು ಕಾಲ.
ಅವಾಗ ತಾಯಂದ್ರ ಯಾಕೆ ಹಂಗ ಆಡಿದ್ರು ಅಂತ ಹೇಳ್ತೇನ್ರಿ ಗುರುಗಳ.
ಹೆಂಗ್ರಿ?
ಅಂತ ಒಂದು ದ್ವಿದಳ ಧಾನ್ಯಗಳನ್ನ ತಿಂದ ನಮ್ಮ ಮಕ್ಕಳು ದಷ್ಟ ಪುಷ್ಟವಾಗಿ
ಹಾ, ದಷ್ಟ ಪುಷ್ಟವಾಗಿ ಇರ್ಬೇಕವರು.
ಸದೃಢವಾಗಿ ಇರ್ಲಿ ಅಂತ ತಾಯಿ ಹಾಡಿನ ಮುಖಾಂತರ ಸಂದೇಶ ಸಾರಿಲು.
ಹೌದು, ಆದ್ರೆ ಈಗ ಪಾನಿಪುರಿ ತಿಂದು ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದೈತೆ ಗೊತ್ತೈತೆ ನಿಮಗೆ? ಅದಕ್ಕ ಇನ್ನೊಂದು ಹೇಳ್ತಾಳೆ ಏನಂತ, ಅವಾಗ ಹಾಡಿನೊಳಗೆ ಹೇಳ್ತಾಳ, ಬಗಲಾಗಿ ಎತ್ಕೊಂಡು ನಮ್ಮಮ್ಮ ಎಂತ ಚಂದ ಹೇಳ್ತಾಳ ಅಂತಂದ್ರ, ಅವಾಗ ಅಳಾಕತ್ತಿದ್ರ ಹಠ ಮಾಡಾಕತ್ತಿದ್ರ ಅದ್ಭುತವಾಗಿ ಹೇಳ್ತಾಳ. ಎಂತ ಹೇಳ್ತಾಳ, ಹಿಂಗೆ ಎತ್ಕೊಂತಾಳ, ಮತ್ತೊಂದು ಹಾಡನ್ನು ಕಟ್ತಾಳ. ಕಾಗಿ ಕಾಗಿ ಕವ್ವ
ಯಾರು ಬಂದರವ್ವ,
ಮಾ ಬಂದ ನವ್ವ
ಏನ್ ತಂದ ನೋವ್ವ,
ಹಂಡೇದಂತ.
ಹಂಡೇದಂತ.
ಏನ್ಲೇ ತಮ್ಮದ ಹಂಡೇದಂತ ಹಂಡೇದಂತ ಟಿಮ್ ಟಿಮ್ ಬಿಟ್ಕೊಂಡು ಹಂಗ ಬಂದ ನಾವು.
ಏನ್ರಿ ಸರ್ ಅದು?
ಹಿಂಗ ಹಾಡಿನೊಳಗ ನಮ್ಮ ತಾಯಿ ಎಚ್ಚರಿಕೆದ ಗಂಟಿಯನ್ನು ಹೊಡೆದ್ಲು. ಅದನ್ನೆಲ್ಲ ಬಿಟ್ಟು ನಾವು ಇವತ್ತು ಅಪೋಸ್ ಹುಡುಗಿ ಪ್ರಪೋಸ್ ಮಾಡಿ ಅಂತ ಹಾಡಿಗೆ ಹೋಗಿವಿ. ಅದಕ್ಕೆ ಜಗತ್ತಿನಲ್ಲಿ ಯಾರು ದೊಡ್ಡವರು? ಯಾರು ದೊಡ್ಡವರು? ಹಾ ಹಾ, ಜನ್ಮ ಕೊಟ್ಟಂತ ಜನ್ಮದಾತರಿಗೆ ದೊಡ್ಡರು. ಅದಕ್ಕಿಂತ ಒಬ್ಬ ತಾಯಿ ಅದಾಳೆ. ಯಾವ ತಾಯಿ? ಭೂಮಿ ತಾಯಿ. ಈ ಭೂಮಿ ಮೇಲೆ ಉತ್ತುತ್ತೀವಿ, ಬಿತ್ತುತ್ತೀವಿ, ಬೆಳಿತೀವಿ, ಏನೆಲ್ಲ ಮಾಡಿದ್ರು ಕೂಡ ಸಹಿಸ್ಕೊಂಡಿರ್ತಕ್ಕಂಥ ತಾಯಿ ಯಾವ ತಾಯಿ ಅಂದ್ರೆ ಭೂಮಿ ತಾಯಿ. ಅದಕ್ಕೆ ಭೂಮಿ ತಾಯಿಗೆ ವಂದನೆ, ಅಡವಿ ತಾಯಿಗೆ ವಂದನೆ. ಹಾಡು ಮತ್ತು ಕುಣಿತವನ್ನು ನೋಡ್ಕೊಂಡು ಬರೋಣ. ನಾವು ನೀವೆಲ್ಲ ಬಂಧುಗಳೇ ಒಂದ್ಸರಿ ಬರಲಿ ಜೋರಾಗಿ ಚಪ್ಪಾಳೆ ಅಂತ ಹೇಳ್ತಾ, ಹೆತ್ತವರೇ ಮುನಿಸಿಕೊಂಡರೆ, ಹೆತ್ತವರ ಮುನಿಸಿಕೊಂಡರೆ ಉತ್ತರಿ ಬಾರದಿದ್ದರೆ ಸರ್ವಜ್ಞ ಅಂತ ಬಲ್ಲಂತ ಜ್ಞಾನಿಗಳು ಹೇಳಿದ ಮಾತು.
ಉತ್ತಮರು ಉಸಿರು ಹೊಡೆದರೆ.
ಅದಕ್ಕೆ ಹೇಳ್ತಾರೆ, ಇಂಥ ವಿಚಾರಧಾರೆಗಳನ್ನು ಮಕ್ಕಳಲ್ಲಿ ಬಿಂಬಿಸುವಂಥ ಕೆಲಸವನ್ನ ನಾವು ಮಾಡೋಣ ಅಂತ ಹೇಳ್ತಾ, ಈಗ ಭೂಮಿ ತಾಯಿಯ ಕುರಿತು ಒಂದು ಹಾಡನ್ನ ನೋಡ್ಕೊಂಡ್ ಬರೋಣ.
ಹಲ್
ಇದು ಸ್ವಲ್ಪ ಹಾರ್ಮೋನಿಯಂ ಸೌಂಡ್ ಕೊಡ್ರಿ, ಇನ್ನೊಂಚೂರು ಕಡಿಮೆ ಆಗೈತದು ಇದು. ಅಲ್ಲ, chocolate wire.
ಹಲ್ ಹಲ್ ಹಲ್
Shakuntala madam ಅವರು ವೇದಿಕೆಗೆ ಆಗಮಿಸ್ಬೇಕಂತ ಹೇಳ್ತಾ, ಆರಾಮಿಲ್ಲ?
ಹಲ್ ಹಲ್
ಹಲೋ
ಹಲ್ ಹಲ್.
ರೇ ಲಾ ರೇ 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 ರೇ ಲಾ ರೇ.
ಹಾ ಹಾ ಹೌದ್.
ರೇಲಾ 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 ರೇಲಾ
ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ರೇಲಾ ದುಂಬಗ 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 ವಾಲೆ ದುಂಬಗ ದುಂಬಾಲೆ
ದುಂಬಗ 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 ವಾಲೆ ದುಂಬಗ ದುಂಬಾಲೆ. ಭೂಮಿ ತಾಯಿಗೆ ವಂದನೆ, ನಮ್ಮ ಅಡವಿ ತಾಯಿಗೆ ವಂದನೆ, ನಮ್ಮ
ಭೂಮಿ ತಾಯಿಗೆ ವಂದನೆ, ನಮ್ಮ ಅಡವಿ ತಾಯಿಗೆ ವಂದನೆ, ನಮ್ಮ
ಅಡವಿ ತಾಯಿ ಚೆನ್ನಾಗಿದ್ರೆ ಅನ್ನಕ್ಕೆ ಕೊರತೆ ಇಲ್ಲ,
ಅನ್ನಕ್ಕೆ ಕೊರತೆ ಇಲ್ಲ.
ಒಳ್ಳೆಯ ಪೈರು ಹೊಟ್ಟಿಗೆ ಬಂದ್ರೆ ಮಾಡೋಣ ಹಬ್ಬ,
ಮಾಡೋಣ ಹಬ್ಬವ.
ಅಡವಿ ತಾಯಿ ಚೆನ್ನಾಗಿದ್ರೆ ಅನ್ನಕ್ಕೆ ಕೊರತೆ ಇಲ್ಲ,
ಅನ್ನಕ್ಕೆ ಕೊರತೆ ಇಲ್ಲ.
ಒಳ್ಳೆಯ ಪೈರು ಹೊಟ್ಟಿಗೆ ಬಂದ್ರೆ ಮಾಡೋಣ ಹಬ್ಬ,
ಮಾಡೋಣ ಹಬ್ಬವ.
ರಾಗಿಯ ತನಿಯ ನೋಡು, ಜೋಳದ ಬಿಳಿಯ ನೋಡು, ರಾಗಿಯ ತನಿಯ ನೋಡು, ಜೋಳದ ಬಿಳಿಯ ನೋಡು, ಎಲ್ಲರ ಪಾಲಿಗೆ ನಳ್ಳಾಗಿ ನಿಂತ ಅಡವಿ ತಾಯಿ ಅಂದವ ನೋಡು.
ಎಲ್ಲರ ಪಾಲಿಗೆ ನಳ್ಳಾಗಿ ನಿಂತ ಅಡವಿ ತಾಯಿಗೆ ಅಂದವ ನೋಡು. ರೇಲಾ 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 ದುಂಬಗ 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 ಬಾಲೆ ದುಂಬಗ ದುಂಬಾಲೆ
ದುಂಬಗ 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 ಬಾಲೆ ದುಂಬಗ ದುಂಬಾಲೆ. ಭೂಮಿ ತಾಯಿಗೆ ವಂದನೆ, ನಮ್ಮ ಅಡವಿ ತಾಯಿಗೆ ವಂದನೆ, ನಮ್ಮ
ಭೂಮಿ ತಾಯಿಗೆ ವಂದನೆ, ನಮ್ಮ ಅಡವಿ ತಾಯಿಗೆ ವಂದನೆ, ನಮ್ಮ
ಬೆಟ್ಟ ಗುಡ್ಡಗಳ ನಟ್ಟ ನಡುವೆ ಕೃಷ್ಣ ತಾಯಿ ಹರಿದಳೆ ನೋಡು,
ಕೃಷ್ಣ ತಾಯಿ ಹರ್ತವೆ ನೋಡು.
ಅಂಕುಡಂಕಾಗಿ ವಯ್ಯಾರದಿಂದ ಮಲ್ಲಪ್ರಭೆ ಹರಿದಳೆ ನೋಡು,
ಮಲ್ಲಪ್ರಭೆ ಹರ್ತವೆ ನೋಡು.
ಬೆಟ್ಟ ಗುಡ್ಡಗಳ ನಟ್ಟ ನಡುವೆ ತಾಯಿ ಗಂಗಮ್ಮ ಹರಿದಳೆ ನೋಡು,
ತಾಯಿ ಗಂಗಮ್ಮ ಹರ್ತವೆ ನೋಡು.
ಅಂಕುಡಂಕಾಗಿ ವಯ್ಯಾರದಿಂದ ಕೃಷ್ಣ ತಾಯಿ ಹರಿದಳೆ ನೋಡು,
ಕೃಷ್ಣ ತಾಯಿ ಹರ್ತವೆ ನೋಡು.
ಒಳ್ಳೆಯ ತೀರ ಬುಗ್ಗೆ ನೋಡು, ತಿಳಿಯ ನೀರ ಕೊಳವ ನೋಡು, ಒಳ್ಳೆಯ ತೀರ ಬುಗ್ಗೆ ನೋಡು, ತಿಳಿಯ ನೀರ ಕೊಳವ ನೋಡು, ಜೀವನದಿಗಳು ಸುತ್ತುಗಟ್ಟಿದ ಅಡವಿ ತಾಯಿ ಅಂದವ ನೋಡು.
ಅಡವಿ ತಾಯಿಗೆ ಅಂದವ ನೋಡು. ರೇಲಾ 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 ದುಂಬಗ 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 ವಾಲೆ ದುಂಬಗ ದುಂಬಾಲೆ
ದುಂಬಗ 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 ವಾಲೆ ದುಂಬಗ ದುಂಬಾಲೆ. ಭೂಮಿ ತಾಯಿಗೆ ವಂದನೆ, ನಮ್ಮ ಅಡವಿ ತಾಯಿಗೆ ವಂದನೆ, ನಮ್ಮ
ಭೂಮಿ ತಾಯಿಗೆ ವಂದನೆ, ನಮ್ಮ ಅಡವಿ ತಾಯಿಗೆ ವಂದನೆ, ನಮ್ಮ
ಕುಹು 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 ಎನ್ನುವ ಕೋಗಿಲೆಯ ಹಾಡು,
ಕೋಗಿಲೆಯ ಹಾಡು,
ಕಿಲ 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 ಎನ್ನುವ ಗಿಳಿ ಹಿಂಡಿನ ಕಲರವ,
ಗಿಳಿ ಹಿಂಡಿನ ಕಲರವ,
ಕುಹು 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 ಎನ್ನುವ ಕೋಗಿಲೆಯ ಹಾಡು,
ಕೋಗಿಲೆಯ ಹಾಡು.
ಕಿಲ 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 ಎನ್ನುವ ಗಿಳಿ ಹಿಂಡಿನ ಕಲರವ,
ಗಿಳಿ ಹಿಂಡಿನ ಕಲರವ.
ಪಾರಿವಾಳ ಜೋಡಿ ನೋಡು,
ಓ
ಕೇಜಿಗೆ ಬಾ ಚಂದ ನೋಡು,
ಆ
ಪಾರಿವಾಳ ಜೋಡಿ ನೋಡು, ಜಿಂಕೆ ಜಿಗಿ ಬಾ ಚಂದ ನೋಡು, ಪಶು ಪಕ್ಷಿಗಳು ಒಂದಾಗಿ ಬಾಳುವ ಅಡವಿ ತಾಯಿ ಅಂದವ ನೋಡು,
ಪಕ್ಷಿ ಪಕ್ಷಿಗಳ ಒಂದಾಗಿ ಮಾಡುವ ಆಡುವೆ ತಾಯಿಗೆ ಅಂದವ ನೋಡು.
ಅಂದವ ನೋಡು.
ರೇಲ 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 ದುಂಬಗ ದುಂಬಗ ದುಂಬಗವಾಲೆ ದುಂಬಗ ದುಂಬಾಲೆ ದುಂಬಗ ದುಂಬಗ ದುಂಬಗವಾಲೆ ದುಂಬಗ ದುಂಬಾಲೆ.
ಭೂಮಿ ತಾಯಿಗೆ ವಂದನೆ, ನಮ್ಮ ಅಡವಿ ತಾಯಿಗೆ ವಂದನೆ, ನಮ್ಮ
ಭೂಮಿ ತಾಯಿಗೆ ವಂದನೆ, ನಮ್ಮ ಅಡವಿ ತಾಯಿಗೆ ವಂದನೆ, ನಮ್ಮ
ಬಂಡೆಗಳೆಳೆದ ಬೆಟ್ಟವ ನುಂಗುವ ಹೆಬ್ಬಾವುಗಳ ಕೊರೆಯ ನೋಡು,
ಯಪ್ಪ ಅವರೇ ಕೊರೆಯ ನೋಡು,
ಬುಸುಗುಟ್ಟುವ ವಿಷ ಕಕ್ಕುವ ಕಾಳಿಂಗ ಸರ್ಪದ ನೋಟವ ನೋಡು.
ಕಾಳಿಂಗ ಸರ್ಪದ ನೋಟವ ನೋಡು,
ಏ ಬಂಡೆಗಳೆಳೆದ ಬೆಟ್ಟವ ನುಂಗುವ ಹೆಬ್ಬಾವುಗಳ ಕೊರೆಯ ನೋಡು,
ಯಪ್ಪ ಅವರೇ ಕೊರೆಯ ನೋಡು,
ಬುಸುಗುಟ್ಟುವ ವಿಷ ಕಕ್ಕುವ ಕಾಳಿಂಗ ಸರ್ಪದ ನೋಟವ ನೋಡು.
ಕಾಳಿಂಗ ಸರ್ಪದ ನೋಟವ ನೋಡು.
ನಗರ ಹೆಡಿಯ ನೋಡು,
ಓ
ಪಟ್ಟೆ ಹವ ಹೊಟ್ಟೆ ನೋಡು,
ಆ
ನಗರ ಹೆಡಿಯ ನೋಡು, ಪಟ್ಟೆ ಹವ ಹೊಟ್ಟೆ ನೋಡು, ಹವಾಮಾನವ ಒಂದಾಗಿ ಬಾಳುವ ಅಡವಿ ತಾಯಿ ಅಂದವ ನೋಡು.
ಅವಮಾನವಾಗಿ ಒಂದಾಗಿ ಬಾಳುವ ಅಡವಿ ತಾಯಿಗೆ ಅಂದವ ನೋಡು. ರೇಲ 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 ಜುಂಬಗ ಜುಂಬಗ ಜುಂಬಗವಾಲೆ ಜುಂಬಗ ಜುಂಬಾಲೆ ಜುಂಬಗ ಜುಂಬಗ ಜುಂಬಗವಾಲೆ ಜುಂಬಗ ಜುಂಬಾಲೆ.
ಹಾ ಭೂಮಿ ತಾಯಿಗೆ ವಂದನೆ, ನಮ್ಮ ಅಡವಿ ತಾಯಿಗೆ ವಂದನೆ, ನಮ್ಮ
ಭೂಮಿ ತಾಯಿಗೆ ವಂದನೆ, ನಮ್ಮ ಅಡವಿ ತಾಯಿಗೆ ವಂದನೆ.
ರೇಲ ರೇಲ ರೇಲ
ರೇಲ ರೇಲ ರೇಲ ರೇಲ ರೇಲ ರೇಲ ರೇಲ ರೇಲ ರೇಲ ರೇಲ.
ರೇಲ ರೇ ರೇಲ ರೇ ರೇಲ ರೇ ರೇಲ ರೇ. ಹೇಗಿತ್ರಿ? ಯಾರನ್ನ ಕುರಿತಾಗಿತ್ತಿದು? ಯಾರ ಕುರಿತಾಗಿತ್ತು? ನಿಮಗೆಲ್ಲ ಗೊತ್ತಿರಲಿ, ಹೆತ್ತವರು ಮುನಿಸಿಕೊಂಡರೆ ಉತ್ತಮರು ಹುಸಿ ನುಡಿದರೆ ಉತ್ತರಿ ಬಾರದಿದ್ದರೆ ಜಗತ್ತೆತ್ತನ ಬದುಕುವುದು ಸರ್ವಜ್ಞ ಅಂತ ಬಲ್ಲಂತ ಜ್ಞಾನಿಗೆ ಹೇಳಿದಂಥ ಮಾತುಗಳು ಇವೆಲ್ಲ. ನಾವೆಲ್ಲ ಇಷ್ಟೆಲ್ಲ ಹಾರಾಡಿ ಕುಣಿದಾಡಿ ಇದು ಮಾಡ್ತೇವೆ ಅಂದ್ರೆ ಇಂಥೆಲ್ಲ ಕಾರ್ಯಕ್ರಮ ಮಾಡಕ್ಕೆ ಕಾರಣ ಅಂತ ಯಾರು ಅಂತಂದ್ರೆ ಮುಖ್ಯವಾಗಿರ್ತಕ್ಕಂಥವ್ರನ್ನ ಮರಿಬಾರ್ದು ನಾವೆಲ್ಲ. ಯಾರು ಅನ್ನ ಬೆಳೀತಕ್ಕಂಥ ಅನ್ನದಾತ ರೈತನ ನಾವೆಲ್ಲ ಮರಿಬಾರ್ದು. ನಮಗೆ ಊಟ ಮಾಡಾಕ ಏನು ಬೇಕು ಹೇಳ? ಅನ್ನ ಬೇಕು. ಅನ್ನ ಎಲ್ಲಿಂದ ಬಂದೈತಿ? ಭೂಮಿ ತಾಯಿಗಿಂದ. ಭೂಮಿ ತಾಯಿಲಿ ಶ್ರಮಪಟ್ಟು ದುಡಿತಕ್ಕಂಥವ್ರು ಯಾರು? ಹಾಗಾದ್ರೆ ರೈತನ ತಾಯಿ ಯಾರ್ರೀ? ಭೂಮಿ ತಾಯಿ. ಭೂಮಿ ತಾಯಿ ಮಗ ಅದಕ್ಕೆ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ಹೇಳ್ತೀವಿ. ಅಂತ ರೈತನಿಗೆ ನಾವು ಬರಲಿ ಒಂದ್ಸಾರಿ ಜೋರಾಗಿ ಚಪ್ಪಾಳೆಯೊಂದಿಗೆ ರೈತನಿಗೆ ಚಪ್ಪಾಳೆಯನ್ನು ತಟ್ಟೋಣ ಅಂತ ತಮ್ಮಲ್ಲಿ ಹೇಳ್ತಾ, ಈಗ ನಾವು ನೀವೆಲ್ಲ ಅನೇಕ ವಿಚಾರಧಾರೆಗಳನ್ನ ಇಟ್ಕೊಂಡು ಕಾರ್ಯಕ್ರಮ ಇವತ್ತು ಜೋಗತಿ ಕುಣಿತ ನಮ್ಮ ಕಲಾ ತಂಡದ ಕುಮಾರಸ್ವಾಮಿ ನೆಲ್ಲೂರು ಮಠ ಜೋಗತಿ ಕುಣಿತಕ್ಕೆ ರೆಡಿ ಆಗಬೇಕು ಅಂತ ಹೇಳ್ತಾ, ಅಂತ ಅದ್ಭುತವಾದಂಥ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದುವೆಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ, ತಲೆ ಮೇಲೆ ಸೆಮೆ ಸೆಮೆ ಮೇಲೆ ಕೊಡೋಟ್ಕೊಂಡು ಜೋಗತಿ ಕುಣಿತ ನೋಡ್ರಂತ. ಅದ್ರ ಮಧ್ಯದಲ್ಲಿ ಹಾಸ್ಯ ಹಾಡುಗಳು ಇವೆಲ್ಲ ಬಂದು ಹೋಗ್ತಾವ ಅಂತ ಹೇಳ್ತಾ, ಈಗ ಇವನ್ನೆಲ್ಲ ಬಿಟ್ಟು ನಾವೆಲ್ಲ ಸಿನಿಮಾ ಹಾಡಿನಲ್ಲಿ ಬದುಕಾಕತ್ತೀವಿ. ಎಂಥ ಸಿನಿಮಾ ಹಾಡನ್ನ ಬದುಕಾಕತ್ತೀವಿ ಅಂತಂದ್ರೆ ಅಶ್ಲೀಲ ಹಾಡುಗಳಲ್ಲಿ.
ಎಂತಾವ್ರಿ ಅವು?
ಅದಕ್ಕೆ ಹೇಳ್ತಾರೆ, ಜಾತಿ ಜಾತಿ ಅಂತ ಯಾಕೆ ಜಗಳ ಮಾಡ್ತೀರಿ, ನೀವೆಲ್ಲ ಜಾತಿ ಒಳಗೆ ನೀತಿ ಮಾತನ್ನ ಮರೆತು ಕುಂತೀರಿ ಅಂತ ಹೇಳ್ತಾ, ಯಾಕ್ರಿ ನಾಗಮ್ಮರ, ಶಕುಂತಲಾ ಮೇಡಮ್ ಅವರು ಬರ್ರಿ. ಮಹಾದೇವ್ ಹಳ್ಳಿಮಳ ಈ ಕಲಾ ತಂಡದ ಕಲೆಯನ್ನು ಕಂಡು ಕಟ್ಟಿದ ಕಲ್ಲು ಕಲೆಯಾಗಲಿ, ನೋಡಿದ ಮಾತು ವಾಕ್ಯವಾಗಲಿ, ಕಲಾವಿದರ ಸವಿನೆನಪು ತಮ್ಮ ಬಾಳಿ ಸರ್ ಅಂತೇಳಿ ಮಹಾದೇವ್ ಹಳ್ಳಿಮಳಿಯವರು 101 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ವಸಂತ್ ಮಹಾದೇವ್ ಸಾವುಕಾರರು ಕೂಡ.